ನಮಸ್ಕಾರ. ಈ ಅಜ್ಜಿಯವರು ನೋಡ್ತಾ ಇರೋದು ಹಾವೇರಿಂದ ಬಂದವರೇ. ಅಲ್ಲಿಂದ ಬಂದು ಇಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದೀವಿ. ಇವು ಪಾದದಲ್ಲಿ ಮಂಡಿ ಕೆಳಗಡೆ ಒಂದು ಜಾಗದಲ್ಲಿ ಮೂಳೆ ಮುರಿದಿದೆ ಮತ್ತು ಪಾದದಲ್ಲಿ ಒಂದು ಜಾಗದಲ್ಲಿ ಮೂಳೆ ಮುರಿದಿದೆ. ಎರಡು ಜಾಗ ಫ್ರ್ಯಾಕ್ಚರ್ ಆಗಿರೋದು. ಈಗ ಅವ್ರಿಗೆ ವರ್ಮ ಥೆರಪಿ ಟ್ರೀಟ್ಮೆಂಟ್ ಮಾಡಿ ಈಗ Puttur Kattu treatment ಮಾಡ್ತಾ ಇದೀವಿ. ಈ ಥರ ಮಾಡುವಾಗ ಏನಾಗ್ತದೆ ಅಂದರೆ, ಬಾಡಿ ಬೇಗ ವಾಸಿ ಆಗ್ತದೆ, ಬೇಗ ನಡೆಯೋಕ್ಕೆ ಚಾನ್ಸ್ ಸಿಗ್ತದೆ. ಒಂದು ಮೂರೆಲ್ಲ ನಾಲ್ಕು ಕಟ್ಟಲ್ಲಿ ಅವರು ರೆಡಿ ಮಾಡಿ ನಿಲ್ಸೋಕ್ಕಾಗ್ತದೆ. ಈಗ ಒಂದು ಕಟ್ಟು ಆಲ್ರೆಡಿ ಹಾಕಿದ್ವಿ. ಸೆಕೆಂಡ್ ಕಟ್ ಮಾಡುವಾಗ ಬಾಡಿ ಚೆನ್ನಾಗಿ, ಆರೋಗ್ಯ ಚೆನ್ನಾಗಿರುತ್ತದೆ. ಈ ಥರ ಮಾಡೋದ್ರಲ್ಲಿ ಅವ್ರಿಗೆ ತುಂಬ ಫಾಸ್ಟಾಗಿ ನೋವು ಕಡಿಮೆ ಆಗ್ಬಿಡುತ್ತದೆ, ಮೂಳೆ ಬೇಗ ವಾಸಿ ಆಗ್ತದೆ. ವಯಸ್ಸಾದವ್ರಿಗೆ ಮಿನಿಮಮ್ ಅಂದ್ರೂ ಕ್ಯಾಲ್ಶಿಯಂ ತುಂಬ ವೀಕ್ ಇರುತ್ತದೆ. ಅದರಿಂದಾಗಿ ನಿಧಾನಾಗಿ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಈ ಟ್ರೀಟ್ಮೆಂಟು ನಿಧಾನ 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 ಮಾಡುವಾಗ ಭಾಳ ಚೆನ್ನಾಗಿ ಬೇಗ ಇದು ಮೂಳೆ ಗಟ್ಟಿ ಆಗ್ಬಿಡ್ತದೆ. ಈ ಸಂಸ್ಥೆ ಇದು ಬೆಂಗಳೂರಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಇರೋದು. ಇದು ತುಂಬ ಜನ ಫೋನ್ ಮಾಡೋರು ಏನು ಮಾಡ್ತಾರೆ, ತುಂಬ ದೂರದಿಂದ ನೋಡ್ತಾರೆ. ಕೆಲಸ ಪಕ್ಕ ಆಗಬೇಕಂದ್ರೆ ಉಳ್ಕೊಂಡು ಬರಬೇಕಾಗ್ತದೆ. ಈ ಜಾಗ ತುಂಬ ಹತ್ರನೇ, ತುಂಬ ಲಾಂಗ್ ಏನಿಲ್ಲ. ಇದು ಸಂಸ್ಥೆ ಏನಂದರೆ, ಎಲ್ಲರೂ ಕಟ್ಟುಗಳು ಹಾಕ್ತಾರೆ, ಬಟ್ಟು ಬೇಗ ವಾಸಿ ಆಗ್ತಾಯಿಲ್ಲ. ಕಾರಣ ಅಂದರೆ ವರ್ಮ ಥೆರಪಿ ಮಾಡ್ತಾಯಿಲ್ಲ. ವರ್ಮ ಥೆರಪಿ ಮಾಡುವಾಗ ಬೇಗ ವಾಸಿ ಆಗ್ತದೆ. ಮೆಡಿಸಿನ್ ಕೂಡ ನೀವು ನೋಡ್ತಾ ಇದ್ದೀರಲ್ಲ, ಮೆಡಿಸಿನ್ ಎಷ್ಟು ಅಪ್ಲೈ ಮಾಡ್ತೀವಿ ನೋಡಿ, ಅಷ್ಟೊಂದು ಮೆಡಿಸಿನ್ ಅಪ್ಲೈ ಮಾಡುವಾಗ ಬೇಗ ವಾಸಿ ಆಗ್ತದೆ. ಇವರು ಮೈ ಕಮ್ಮಿ ಅಂದ್ರೂ ಕೂಡ ಇವರಿಗೆ ಒಂದು 15 ಕಟ್ಟು ಹಾಕ್ಸ್ಬೇಕಾಗ್ತದೆ. ಇದು ಇಷ್ಟು ಫಾಸ್ಟಾಗಿ ರೆಡಿ ಹಾಕೋಕ್ಕೆ ಕಾರಣ ಅಂದರೆ, ಇದು ವರ್ಮ ಥೆರಪಿಯಿಂದಾಗಿ ಫಾಸ್ಟಾಗಿ ರೆಡಿ ಆಗ್ತದೆ, ಚಾನ್ಸ್ ಸಿಗ್ತದೆ. ಮತ್ತು ಇವರು ಪಥ್ಯ ಕೂಡ ಇರ್ತಾರೆ. ನಾವು ಏನೋ ಹೇಳ್ತೀವಿ, ಅದ್ರ ಪ್ರಕಾರ ಪಥ್ಯ ನಡ್ಕೊಳ್ತಾರೆ. ಪಥ್ಯ ನಡೆಯುವಾಗ ಪಥ್ಯದಲ್ಲಿ ಯಾವ ಥರ ಇರ್ತೀವೋ ಆ ಥರ ಮಾಡಿ ಕೂಡ ಕಂಟ್ರೋಲ್ ಆಗ್ತದೆ. ಈ ಮೈ ಫಾಸ್ಟಾಗಿ ರೆಡಿ ಆಗ್ತದೆ. ಸುಮಾರು ಜನ ಹೇಳೋದು ಒಂದೇ ಒಂದು ಮಾತು ಏನಂದರೆ, ವಯಸ್ಸಾದ ಮೇಲೆ ಇಲ್ಲ, ಇವ್ರಿಗೆ ವಾಸಿ ಆಗಲ್ಲ, ಟೈಮ್ ಆಗ್ತದೆ, ಹಾಗೆ ಹೇಗೆ ಅಂತ ಹೇಳ್ತಾರೆ. ಇದು ಕಾರಣ ಏನಂದರೆ, ವಯಸ್ಸಾದ ಮೇಲೆ ಮೂಳೆಗಳು ಗಟ್ಟಿರ್ತದೆ, ಬೇಗ ಆ ಕ್ಯಾಲ್ಶಿಯಂ ಕೂರಲ್ಲ. ಅದರಿಂದಾಗಿ ಡೌಟೆಲ್ಲ ಹೇಳೋದಿಲ್ಲ ಜನಗಳು. ಈ ವರ್ಮ ಥೆರಪಿ ಮಾಡುವಾಗ ಸಣ್ಣ ಮಕ್ಕಳು ಯಾವ ಥರ ಕೂರುತ್ತದೆ ಬೇಗ, ಆ ಥರ ವಯಸ್ಸಾದ್ರೂ ಬೇಗ ಕೂರುತ್ತದೆ. ಇವರು ತಕ್ಕನು ಫುಡ್ಗಳು ಕೊಡಬೇಕಾಗ್ತದೆ. ಇವರು ಪಥ್ಯ ಅದನ್ನು ಇರುತ್ತೆ. ಆಗ ಪಥ್ಯ ಇರುವಾಗ ಈ ವರ್ಮ ಟ್ರೀಟ್ಮೆಂಟ್ ಮಾಡುವಾಗ ಇದೆರಡು ಸೇರಿ ಮಾಡೋ ಟೈಮಲ್ಲಿ ಬೇಗ ವಾಸಿ ಆಗ್ತದೆ, ಗುಣ ಆಗ್ತದೆ. ಇನ್ನೊಂದು, ಕಟ್ಟುಗಳು ಕರೆಕ್ಟಾಗಿ ನೋಡ್ಕೋಬೇಕಾಗ್ತದೆ. ನೀರು ಬೀಳಬಾರದು, ಸಮಸ್ತಾಗಿ ನಡಿಬಾರದು. ಹುಷಾರಾಗಿ ನೋಡಿಕೊಂಡ್ರೆ ಬೇಗ ವಾಸಿ ಆಗ್ಬಿಡುತ್ತದೆ. ಈ ಥರ ಮಾಡಿದ್ರೆ ಖಂಡಿತಾಗಿ ಎಲ್ಲಿದ್ರೂ ನೀವು ಬಂದು ಟ್ರೀಟ್ಮೆಂಟ್ ಮಾಡ್ಕೋಬೋದು. ಬನ್ನಿ, ಟ್ರೀಟ್ಮೆಂಟ್ ಮಾಡೋಣ. ಎಷ್ಟು ದೂರ ಆದ್ರೂ ಬನ್ನಿ, ಏನು ತೊಂದರೆನಲ್ಲ. ಬನ್ನಿ, ಟ್ರೀಟ್ಮೆಂಟ್ ಮಾಡೋಣ. ನಮಸ್ತೆ, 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 ನಮಸ್ತೆ.